ಸರ್ಕಾರಿ ಶಾಲೆಗಳು ಅಂತಂದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರುವಂಥದ್ದು ದೊಡ್ಡದಾದಂಥ ಆಟದ ಮೈದಾನ. ಯಾವ ಖಾಸಗಿ ಶಾಲೆಗಳಿಗೆ ಇಲ್ಲದಂಥ ಒಂದು ಆಸ್ತಿ ಅಂತಂದರೆ ಸರ್ಕಾರಿ ಶಾಲೆಗಳಿಗೆ ಮೈದಾನ ಇರುತ್ತೆ. ಆದರೆ ಈ ಸರ್ಕಾರಿ ಶಾಲೆಗಳ ಆಟದ ಮೈದಾನದಲ್ಲಿ ಕಾಮಗಾರಿಯನ್ನು ನಡೆಸಬೇಕಾಗಿತ್ತು. ಆದರೆ ಆ ಕಾಮಗಾರಿಯನ್ನು ನಡೆಸದೆ ಅಧಿಕಾರಿಗಳು ಹಣವನ್ನು ಲಪಟಾಯಿಸಿದ್ದಾರಂತೆ. ಎಲ್ಲಿ ಘಟನೆ ನಡೆದಿದೆ? ಸರ್ಕಾರಿ ಶಾಲೆಗೆ ಮೋಸ ಮಾಡಿರುವಂಥ ಅಧಿಕಾರಿಗಳು ಯಾರು? ಈ ಬಗ್ಗೆ ಒಂದು BreakingNews ಇದೆ ನೋಡಿ. ಕಾಮಗಾರಿಯನ್ನ ನಡೆಸದೆ ಹಣ ಗುಳುಂ ಮಾಡಿದ್ದಾರೆ ಅಧಿಕಾರಿಗಳು. ಸರ್ಕಾರಿ ಶಾಲೆಯ ಕಾಂಪೌಂಡ್ ಮತ್ತು ಆಟದ ಮೈದಾನದ ಕಾಮಗಾರಿ ಗುಬ್ಬಿ ತಾಲೂಕಿನಲ್ಲಿ ನಡೆದಿರುವಂಥ ಘಟನೆ. ಗುಬ್ಬಿ ತಾಲೂಕಿನ ಬೆಲವತ್ತ ಗ್ರಾಮ ಪಂಚಾಯತಿಯ ಹಾರನಹಳ್ಳಿ ಗ್ರಾಮ ಎರಡು ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೀವಿ ಅಂತ ತೋರಿಸಿ ಹಣವನ್ನು ಗುಳುಂ ಮಾಡಿದ್ದಾರೆ. NREG ಯೋಜನೆಯ 3 ಲಕ್ಷ ರೂಪಾಯಿ ಅಧಿಕಾರಿಗಳ ಜೇಬ್ನಲ್ಲಿ ಸೇರಿಕೊಂಡಿದೆ. ಅಧಿಕಾರಿಗಳ ವಿರುದ್ಧ ಹಾರನಹಳ್ಳಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. 3 ಲಕ್ಷ ರೂಪಾಯಿ ಸರ್ಕಾರಿ ದುಡ್ಡು, ಸರ್ಕಾರಿ ಶಾಲೆ ದುಡ್ಡು, ಜನರ ತೆರಿಗೆ ಹಣ ಈಗ ಎಲ್ಲಿ ಸೇರ್ಕೊಂಡಿದೆ? ಅದೆಲ್ಲ ಹೋಗಿ ಅಧಿಕಾರಿಗಳ ಜೇಬ್ನಲ್ಲಿ ಸೇರ್ಕೊಂಡಿದೆ. ಈಗ ಇದಕ್ಕೆ ಯಾರೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ, ಯಾರೆಲ್ಲ ಶಾಮೀಲಾಗಿದ್ದಾರೆ ಇದರಲ್ಲಿ ನೋಡಿ. ಇದು ಸರ್ಕಾರದ ಕಾಮಗಾರಿ, ಸರ್ಕಾರದ ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾರನಹಳ್ಳಿ ಬೋರ್ಡ್ ನೋಡ್ತಾ ಇದ್ದೀವಿ. ಪೂಜ್ಯನೀಯ ದೇವಸ್ಥಾನ ಅದು ಸರ್ಕಾರಿ ಶಾಲೆ. ಈ ಸರ್ಕಾರಿ ಶಾಲೆಗೆ ಇರುವಂಥ ನಾನಾಗಲೇ ಹೇಳಿದಾಗೆ ಅತಿ ದೊಡ್ಡ ಆಸ್ತಿ ಏನಪ್ಪ ಅಂದರೆ ಮೊದಲನೇದು ಒಂದು ಶಾಲಾ ಮೈದಾನ. ನೋಡ್ತಾ ಇದ್ದೀರಿ, ಯಾವ ಸಿಟಿನಲ್ಲಿ ಇಂತಹ ಆಟದ ಮೈದಾನ ಸಿಗುತ್ತೆ ನೀವೇ ಊಹೆ ಮಾಡಿಕೊಳ್ಳಿ. ದೊಡ್ಡದಾದಂತಹ ಮೈದಾನ. ಆದರೆ ಇಲ್ಲಿ ನಡಿಬೇಕಾದಂಥ ಕಾಮಗಾರಿ ಏನಿಲ್ಲ, ಅಲ್ಲೆಲ್ಲ ಸೊಪ್ಪು ಹುಲ್ಲು ಗಿಡ ಬೆಳ್ಕೊಂಡಿದೆ. ಇಲ್ಲೆಲ್ಲ ಕಾಮಗಾರಿ ಮಾಡಬೇಕಾಗಿತ್ತು, ಮಾಡಿದ್ದೀವಿ ಅಂತ ಅಧಿಕಾರಿಗಳು ಬಿಲ್ ಮಾತ್ರ ಬರ್ಕೊಂಡಿದ್ದಾರೆ. ಗೋಡೆ ಮೇಲೆ ಒಂದಷ್ಟು ಬಿಲ್ ಹಾಕಿದ್ದಾರೆ, ನೋಡ್ತಾ ಇದ್ದೀರಿ ನೀವು. ಇಲ್ಲಿ ನಡೆದಿರುವಂಥ ಕಾಮಗಾರಿ, ಕಾಂಪೌಂಡು ಯಾವತ್ತು ಕಟ್ಟಿದ್ದೋ ಅದು ಅದಾಗಲೇ ಪಾಚಿ ಹಿಡಿದು ಹೋಗಿದೆ, ಅದಕ್ಕೆ ಪ್ಲಾಸ್ಟಿಂಗು ಮಾಡಿಲ್ಲ. ಒಂದು ಸ್ವಲ್ಪ ಪಾಸ್ ಮಾಡಿ ಇದನ್ನು PCR. Karnataka ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ 2023-24 ರನ್ನಿಂಗಲ್ಲಿದೆ ಇದು. 23-24 ಅಂದರೆ ನಮಗಲ್ಲಿ ಫ್ರೆಶ್ ಆಗಿ ಕಾಣಿಸ್ಬೇಕಾಗಿತ್ತು ಕಾಂಪೌಂಡು. ನೋಡ್ತಾ ಇದ್ರಿ, ಎಲ್ಲ ಕರಿಗಟ್ಟು ಪಾಚಿ ಹಿಡಿದ್ಬಿಟ್ಟಿದೆ. ತಾಲೂಕ್ ಪಂಚಾಯತಿ ಗುಬ್ಬಿ, ಜಿಲ್ಲಾ ಪಂಚಾಯತಿ ತುಮಕೂರು, ಗ್ರಾಮ ಬೆಲವತ್ತ.
ಏನದು? ಹಾರನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಹತ್ತಿರ ಶೌಚಾಲಯ ನಿರ್ಮಾಣ. ಹಾಗೆಯೇ ಇದರ ಮೊತ್ತ ಬರೆದಿದ್ದಾರೆ, ಅಲ್ಲಿ ಕಾಣ್ತಾ ಇಲ್ಲ. ದಿನ ಆರಂಭದ ದಿನ 2023. ಇನ್ನು ಬಿಲ್ಗಳು ನೋಡ್ತಾ ಇದ್ದೀರಿ ನೀವು, ಇದೆಲ್ಲ ಬಿಲ್ಗಳು ಏನೇನು ಖರ್ಚಾಗಿದೆ ಅಲ್ಲಿ, ಕಬ್ಬಣ, ಸಿಮೆಂಟು, ಮರಳು, ಜಲ್ಲಿ, ಕೂಲಿ ಇದೆಲ್ಲ ಖರ್ಚಾಗಿರೋದು. 23ಕ್ಕೆ ಶುರು ಮಾಡಿದ್ದಾರೆ, 24ಕ್ಕೆ ಮುಕ್ತಾಯ ಮಾಡಿಬಿಟ್ಟಿದ್ದಾರೆ. ಇನ್ನು 24 ನಡೀತಾ ಇದೆ, ಇವರಾಗಲೇ ಮುಗಿಸ್ಬಿಟ್ಟಿದ್ದಾರೆ ಎಲ್ಲ. 3 ಲಕ್ಷ ದುಡ್ಡನ್ನು ಮುಗಿಸ್ಕೊಂಡ್ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀರಿ ಶೌಚಾಲಯ ಎಷ್ಟು ಚೆನ್ನಾಗಿ ಸ್ಮಾರ್ಟ್ ಟಾಯ್ಲೆಟ್ ಕಟ್ಟಿದ್ದಾರೆ, ನೋಡ್ತಾ ಇದ್ದೀರಿ ನೀವು ಅಲ್ಲಿ. ತುಂಬ ಚೆನ್ನಾದಂತಹ ಒಂದು ಸ್ಮಾರ್ಟ್ ಟಾಯ್ಲೆಟು, ಎಲ್ಲೂ ಇಲ್ಲ ಈ ಥರದ್ದು, ಯಾವ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲೂ ಇಲ್ಲ. ನೀವು ಗಮನಿಸ್ಬೋದು, ನಮ್ಮ ಅಧಿಕಾರಿಗಳು ಕಟ್ಟಿರುವಂಥ ಶೌಚಾಲಯ. ಅದರ ಮೇಲೊಂದು ಬರಹ, ಬಿಲ್ಲು, ಅಂದರೆ ಅಲ್ಲಿ ಏನೇನು ಯಾವತ್ತು ಯಾವತ್ತು ಮಾಡ್ತಾ ಇದೀವೋ ಅದನ್ನು ಮಾತ್ರ 3-4 ಕಡೆ ಬರ್ಸಿದ್ದಾರೆ. ನೋಡಿದವರೆಲ್ಲ ಇದನ್ನೇ ಅಂದ್ಕೊಳ್ಳಿ ಅಂತ. ಅಲ್ಲ, ಇವ್ರಿಗೆ ನಾಚಿಕೆ ಅನ್ನೋದೇ ಇಲ್ವಾ ಅಂತ ಅಧಿಕಾರಿಗಳು. ಮಾತನಾಡ್ಸೋಣ ಅವ್ರನ್ನೂ. ಎಲ್ಲೆಲ್ಲಿದೆ ಸರ್ ಸ್ಮಾರ್ಟ್ ಟಾಯ್ಲೆಟು? ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲಿದೆ? ಬೋರ್ವೆಲ್ ಅದು ಹ್ಯಾಂಡ್ ಪಂಪು ಇದೆಯಾ, ಅದು ಇಲ್ವಾ? ಗಾಳಿ ಮಾತ್ರ ಬರ್ತಾ ಇದೆಯಾ ಅದರಲ್ಲಿ? ನೋಡ್ತಾ ಇದ್ದೀರಿ, ಒಳ್ಳೆಯ ಜಾಗ, ಶಾಲೆಯ ಆವರಣ, ತಂಪಾದಂತಹ ಜಾಗ, ನೆರಳಿರೋ ಜಾಗ. ಬನ್ನಿ, ನಮ್ಮ ಅಲ್ಲಿನ ಗ್ರಾಮಸ್ಥರು ಕೂಡ ಮಾತನಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ. ಮೇಲಧಿಕಾರಿಗಳು, ಅಧಿಕಾರಿಗಳು ಏನೇನು ಮಾಡುತ್ತಿದ್ದಾರೆ. ಗುಬ್ಬಿ ತಾಲೂಕಿನ ಬೆಲವತ್ತ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವಂಥ ಹಾರನಹಳ್ಳಿ ಗ್ರಾಮದ ಜನ, ಈ ಶಾಲೆಯ ಫಲಾನುಭವಿಗಳು, ಇಲ್ಲಿ ಕಲಿತು ಹೋದಂಥವರು, ಕಲಿತಾ ಇರುವಂಥವ್ರು ಏನು ಹೇಳ್ತಾರೆ ಬನ್ನಿ ನೋಡೋಣ.
7/6ನೇ ತಿಂಗಳಲ್ಲಿ ಪೇಮೆಂಟ್ ಆಗಿದೆ, NMR ಬಿದ್ದಿದೆ ರೈತರ ಅಕೌಂಟ್ಗಳಿಗೆ.
1 ರೂಪಾಯಿ ಕೆಲಸ ಆಗಿಲ್ಲ.
ಇಲ್ಲಿ ಕೆಲಸ ಏನೂ ಇಲ್ಲ. ಅದಿ ಮಾಡ್ಯಾರ, ಅದಿ ತೆಗೆದು ಹೋಯ್ರಿ, ಕೆಲಸ ಇಲ್ಲ. 2 ತಿಂಗಳಿಂದ ಬಿಲ್ ಬಿದ್ದೈತೆ ಅಂದ್ರೆ ಏನ್ ಮಾಡೋದು ನಾವು?
ಆದ್ರೆ
ನಮ್ಮ ಗಮನಕ್ಕೆ ಗೊತ್ತಿಲ್ಲ, ಅಧ್ಯಕ್ಷರ ಗಮನಕ್ಕೂ ಇಲ್ಲ, ಸದಸ್ಯರ ಗಮನಕ್ಕೂ ಇಲ್ಲ.
ನಾನು ವಾಟರ್
MMS ಮಾಡ್ಬೇಕು, ಅದನ್ನ ಯಾವ ಬಂದ್ ಮಾಡ್ಕೊಂಡಿರೋ ಗೊತ್ತೇ ಇಲ್ಲ. ಪ್ರತಿದಿನ ಮಾಡ್ಬೇಕು MMS, ಅದು ನಮಗೆ ಮಾಹಿತಿ.
SDMC ಗಮನಕ್ಕೆ ತರಲಿಲ್ಲ ನಿಮ್ಗೆ? SDMC ಅಧ್ಯಕ್ಷ ಆಗಲಿ, ಕಮಿಟಿಯವರಾಗಲಿ?
ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ಪಂಚಾಯತಿ ಮೆಂಬರ್ಗಳಿಗೆ ಗೊತ್ತಿಲ್ಲ ಅಂದ್ಮೇಲೆ ಅಧಿಕಾರಿಗಳು ಮಾಡ್ಕೊಂಡಿರ್ತಾರೆ. ಇದ್ದ ಅವ್ಯವಹಾರ ನಡೆದಿದೆ.
ಶೌಚಾಲಯ ಅದು ಬೋರ್ಡ್ ಹಾಕಾರ.
ಅದನ್ನು ಹಿಡ್ಬಿಡಿ.
ಪಂಚಾಯತಿ ಸದಸ್ಯರಾದ NB Rajashekhar ಆದ ನಾನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾರನಹಳ್ಳಿ ಗ್ರಾಮದಲ್ಲಿ ನಮ್ಮ ಗ್ರಾಮದ ವಾರ್ಡ್ ಮೆಂಬರ್ ಆದಂತಹ ಪ್ರದೀಪ್ ಕುಮಾರ್ ಅವರು ನಮ್ಮೂರಲ್ಲಿ NREGಲಿ ಗೋಲ್ಮಾಲ್ ಆಗಿದೆ, ಕೆಲಸನೇ ಆಗದಲೇ ದುಡ್ಡು ಅಮೌಂಟ್ ಡ್ರಾ ಆಗಿದೆ. NMR ಆಟದ ಮೈದಾನಕ್ಕೆ 2.5 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡಿಸಿದ್ದೆ. ಶಾಲಾ ಕಾಂಪೌಂಡಿಗೆ 3 ಲಕ್ಷ ರೂಪಾಯಿ ಕೆಲಸ ಇದು ಮಾಡಿಸಿದ್ದೆ. ಅದರಲ್ಲಿ 48,000, ಇದರಲ್ಲಿ 48,000 ರೂಪಾಯಿ NMR ಅಲ್ಲಿ ಡ್ರಾ ಆಗೈತೆ ಅಂತ ನನಗೆ ಫೋನ್ ಮಾಡಿದರು. ನಾನು ಕರೆಕ್ಟಾಗಿ ತಿಳ್ಕೊಳಪ್ಪ, ಹೆಂಗೆ ಹೆಂಗೆ ಆಮೇಲೆ ಆಗಿರ್ಬೇಕು ಏನು ಅಂತಂದೆ. ಇಲ್ಲ ತಿರ್ಗಾ ಇಲ್ಲ ಎಲ್ಲ ನೋಡಿದ್ದೀನಿ, ಚೆಕ್ ಮಾಡಿದ್ದೀನಿ, ಇದರಲ್ಲಿ ಯಾವುದೇ ಕೆಲಸ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ಇದರಲ್ಲಿ 2.5 ಲಕ್ಷ ರೂಪಾಯಿ ಆಟದ ಮೈದಾನ, 3 ಲಕ್ಷ ರೂಪಾಯಿ ಕಾಂಪೌಂಡು, ಒಟ್ಟು 5.5 ಲಕ್ಷ ರೂಪಾಯಿ ಈ ಆರ್ನಳ್ಳಿಲಿ ಇಲ್ಲಿ ಬಂದು ನೋಡಿದಾಗ ಗೋಲ್ಮಾಲ್ ಆಗಿದೆ. ಇದಕ್ಕೆ ನೇರ ಹೊಣೆ ಇಂಜಿನಿಯರು, PDO ಹೊಣೆ ಆಗಿದ್ದಾರೆ. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನಗೆ ಗೊತ್ತಿಲ್ಲ ಅಂತ ಅಂತಾರೆ, ಯಾರು ಗೊತ್ತಿಲ್ಲ ಅಂತಾರೆ.
ಸದಸ್ಯರಿಗೂ ಗೊತ್ತಿಲ್ಲ, ಗಮನಕ್ಕೂ ಬಂದಿಲ್ಲ,
ಯಾವುದೇ ಒಂದು ಎಸ್ಟಿಮೇಷನ್ಗೆ ಒಂದು ಸೈನ್ ಆಗಿಲ್ಲ. ಬಟ್ ಎಲ್ಲರಿಗೂ ನೇರವಾಗಿ 6ನೇ ತಿಂಗಳಲ್ಲಿ 7ನೇ ತಾರೀಕಲ್ಲಿ ನೇರವಾಗಿ ಖಾತೆಗೆ NMR credit ಆಗಿದೆ.
MB book ಬರೆದಿಲ್ಲ, MB book ಬರೆದಿಲ್ಲ ಅಂತ ಹೇಳಿ
48,000 ರೂಪಾಯಿ ಕ್ರೆಡಿಟ್ ಆಗಿದೆ. ಇದು ನೇರ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಿಮ್ಮ ಮೂಲಕ ತಿಳಿಸ್ತಾರೆ. ಸದಸ್ಯರದ್ದು ಒಂದು ಗುಬ್ಬಿ ತಾಲೂಕಲ್ಲಿ ಸದಸ್ಯರದ್ದು ಒಂದು ಮೀಟಿಂಗ್ ಕರೆದಿದ್ರು. ಇದಕ್ಕೆ ನಮ್ಮ CS ಸಾಹೇಬರು ಪ್ರಭು ಸರ್ ಅವರು ಬಂದಿದ್ರು. ಇದು ನಮ್ಮ ತಾಲೂಕಲ್ಲಿ ಹಿಂದುಳಿದಿದೆ NREG ಕೆಲಸ ನೀವು ಮಾಡಿ ಅಂತ ಪಾಪ ಹೇಳಿದ್ರು. ಅದೇ ರೀತಿ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಮಾಡಿದ್ದಾರೆ. ಬಟ್ ಇದು ಯಾವುದೇ ಒಂದು ಕನ್ಸರ್ಟ್ ಮೆಂಬರ್ಗೂ ಗೊತ್ತಿಲ್ಲದಲೇ ಈ ತರ ಅವ್ಯವಹಾರ ಆಗಿದೆ ನಮ್ಮ ಹಾರನಹಳ್ಳಿ ಗ್ರಾಮದಲ್ಲಿ. ಎಲ್ಲ ಸದಸ್ಯರು ನಿಮ್ಮ ಮುಖಾಂತರ ಇದನ್ನ ವಿರೋಧಿಸ್ತಾ ಇದೀವಿ. ಈ ಮೇಲಧಿಕಾರಿಗಳಂತ ಈ ತಾಲೂಕ್ ಪಂಚಾಯತಿ EO ಹಾಗೂ ಜಿಲ್ಲಾ ಪಂಚಾಯತ್ CEO ಅವರ ಗಮನಕ್ಕೂ ಸಹ ನಿಮ್ಮ ಮೂಲಕ ತಿಳಿಪಡಿಸ್ತೀವಿ.
ಎಸ್, ಗುಬ್ಬಿ ತಾಲೂಕಿನ ಬೆಲವತ್ತ ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಹಾರನಹಳ್ಳಿ ಗ್ರಾಮದ ಶಾಲೆಯ ಶೌಚಾಲಯದ ಕಟ್ಟಡವನ್ನು ನೀವು ನೋಡ್ತಾ ಇದ್ದೀರಿ.
ಹಲೋ
Very smart.
Hello,
S, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಬೆಲವತ್ತ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶಿವಗಂಗಾ ಶಿವಕುಮಾರ್ ಅಂತ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್ ಅವರೇ ನಮಸ್ಕಾರ. ನಮ್ಮ ಕರ್ನಾಟಕ ಟಿವಿಯಿಂದ ಗುರುಪ್ರಸಾದ್ ಮಾತನಾಡ್ತಾ ಇದ್ದೀನಿ.
ನಮಸ್ಕಾರ. ಹಲೋ, ನಮಸ್ಕಾರ.
ನನ್ನ ಧ್ವನಿ ಕೇಳ್ತಾ ಇದೆಯಾ ಶಿವಕುಮಾರ್ ಅವರೇ?
ಹಲೋ,
ಸರಿಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾಂ, ಕೇಳುತ್ತೆ ಹೇಳಿ ಸರ್.
ಓಕೆ, ನಿಮ್ಮದೇ ಗ್ರಾಮ ಪಂಚಾಯತಿಗೆ ಸೇರಿರುವಂತಹ ಹಾರನಹಳ್ಳಿ ಗ್ರಾಮದ ಶಾಲೆ ನೋಡಿದ್ದೀರಾ ಸರ್? ವಿಸಿಟ್ ಮಾಡಿದ್ದೀರಾ ಯಾವಾಗಾದ್ರೂ ಅಲ್ಲಿಗೆ?
ಹೌದು ಸರ್. ಸರ್, ಡೈಲಿ ಹೋಗ್ತೀನಿ ಹೇಳಿ.
ಏನ್ ಪ್ರಾಬ್ಲಮ್ ಸರ್ ಅಲ್ಲಿಂದು?
ಸರ್, ಅದು ಶಾಲೆ ಮೈದಾನ, ಆಟದ ಮೈದಾನ, ಶಾಲೆ ಕಾಂಪೌಂಡು, ಆಟದ ಮೈದಾನ.
ಹ್ಮ್ ಓಕೆ.
ಅದು NREGಲಿ
ಹ್ಮ್
6 ಲಕ್ಷ ಚಿಲ್ಲರೆನ 5.5ನ ಹಾಕಿದ್ರು.
ಹಾಂ ಹಾಂ.
ಅದನ್ನ PDOನು ಇಂಜಿನಿಯರು ಮೆಂಬರ್ ಗಮನಕ್ಕೆ ತರದಲ್ಲೇ ಕೆಲಸ ಮಾಡ್ದಲೆ ದುಡ್ಡು ತಗೊಂಡಿದ್ದಾರೆ ಸರ್.
ಹೆಂಗೆ ಡ್ರಾ ಮಾಡ್ಕೊಳಕ್ ಸಾಧ್ಯ ಸರ್? PDO, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು, ನಿಮ್ಮ ಗಮನಕ್ಕೆ ಬರದೇನೆ ಒಬ್ಬ PDO ಹೀಗೆ ಮಾಡಲಿಕ್ಕೆ ಸಾಧ್ಯನಾ?
ಹಾಂ
ಸುಖ ಸುಮ್ಮನೆ ಹೋಗಿ ಅಲ್ಲಿ ಪೇಂಟ್ಗಳಲ್ಲಿ ಬರ್ಸೋದಕ್ಕೆ ಸಾಧ್ಯನಾ ಗೋಡೆ ಮೇಲೆ ಇದೆಲ್ಲ ನಾವು ಮಾಡಿದ್ದೀವಿ ಅಂತ?
ಸರ್, ಅದು ಗಮನಕ್ಕೆ PDO ನಾವು ಅಧ್ಯಕ್ಷ ಆಗಿರ್ಲಿಲ್ಲ ಅವಾಗ,
ಆಯಿತು.
ನಾವಿರ್ಲಿಲ್ಲ,
ಹ್ಮ್
ಅದಕ್ಕೆ ಮುಂದೆ ಬೇರೆ ಇದ್ರು.
ಅಲ್ಲ, ಕಾಮಗಾರಿ 2023 2024 ಒಂದೇ ವರ್ಷದ ಕಾಮಗಾರಿ ಅದು.
ಹಾ, ಹೌದೌದು.
ಅಂದರೆ ನೀವು ರೀಸೆಂಟಾಗಿ ಅಧ್ಯಕ್ಷರಾದ್ರಾ?
ನಾವಿನ್ನು 2 ತಿಂಗಳು ಆಯ್ತು ಸರ್ ಆಗಿ.
ಓಕೆ, ಹಿಂದೆ ಯಾರಿದ್ರು ಸರ್?
ತಾರಾದೇವಿ ಅಂತ ಇದ್ರು
ಹ್ಞೂ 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 ಆಯಿತು. ಇವಾಗ ಏನು ಮಾಡ್ತೀರಿ? ಇವಾಗ ಗಮನಕ್ಕೆ ಬಂದಿದೆ ಅಲ್ವಾ ಇಲ್ಲಿ ಏನಾಗಿದೆ ಅಂತ?
ಸರ್. ಈಗ ಗಮನಕ್ಕೆ ಬಂದಿದೆ ಅದು.
ಶಿವಕುಮಾರ್ ಅವರೇ.
ಈಗ ನಾವು PDO ಯಾವುದು ಗಮನಕ್ಕೆ ಬರ್ತಾ ಇಲ್ಲ, ಇಂಜಿನಿಯರು ಯಾವುದು ಗಮನಕ್ಕೆ ಬರ್ತಾ ಇಲ್ಲ.
ಹಾಂ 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 ಮಾತಾಡಿ ಮಾತಾಡಿ
ನಾವು ರಾಜಶೇಖರ್ ಅಂತ ಪಂಚಾಯತಿ ಮೆಂಬರು.
ರಾಜಶೇಖರ್, ಹೇಳಿ. ಈಗ ಅಧ್ಯಕ್ಷರು ಮಾತನಾಡ್ತಾ ಇದ್ರು, ನಾನು ರೀಸೆಂಟಾಗಿ ಬಂದೆ, 2 ತಿಂಗಳಾಯ್ತು, ಹಿಂದೆ ಇದ್ದಂಥ ಅಧ್ಯಕ್ಷರ ಅವಧಿನಲ್ಲಿ ಆಗಿರೋದು ಇದು ಅಂತ ಹೇಳ್ತಾ ಇದ್ದಾರೆ.
ಹಾ, ಅವರು ಇವರು 6ನೇ ತಿಂಗಳು 20ನೇ ತಾರೀಕು ಅಧಿಕಾರ ವಹಿಸ್ಕೊಂಡಿರೋದು, ಅಧ್ಯಕ್ಷ ಆಗಿರೋದು.
ಆಯ್ತು, ಇವಾಗ ಈಗ ಅವ್ರು ಹೊಸದಾಗಿ ಬಂದಿದ್ದಾರೆ ಅನ್ಕೊಳ್ಳೋಣ. ಇವಾಗ ಏನು ಕಾಮಗಾರಿ ನಡೆದಿದೆ ನಡೆದಿಲ್ಲ ಅನ್ನೋದು ಗೊತ್ತಾಗಿದೆಯಲ್ವಾ?
ಹೌದು.
ನೀವು ಯಾಕೆ ಜಿಲ್ಲಾ ಪಂಚಾಯತಿಗಳಿಗೆ ಇದನ್ನ ಕಂಪ್ಲೇಂಟ್ ಮಾಡಬಾರ್ದು ಅಂತ?
ಅಲ್ಲಲ್ಲ, ನಾವು ಕನ್ಸಲ್ಟು ಇಲ್ಲಿಂದ ಮಾಡಿದ್ದು ಈ ಮುಖಾಂತರ TV ಮುಖಾಂತರ ಇದು ಮಾಡಿದೆ.
ಹ್ಮ್
ಆ ವಾರ್ಡ್ ಮೆಂಬರ್ ಗೊತ್ತ ಫೋನ್ ಹಾಕ್ತೀನಿ, ಹಂಗೆ ಮಾತಾಡಿ ಸರ್.
ಸರ್ ಇರಲಿ, ಈಗ ನಾವು ಮಾತಾಡಿಸ್ತೀವಿ ಅವ್ರನ್ನ. ಇದನ್ನ ನೇರವಾಗಿ ನಾವು ಜಿಲ್ಲಾ ಪಂಚಾಯತಿಗೆ ತಲುಪಿಸ್ತೀವಿ, CEO ಅವ್ರಿಗೆ.
ಹಾ
ಹಾಂ
ನೋಡಿ, ಈಗ ಶಾಲೆ ಅಂದ ತಕ್ಷಣ ಶಾಲೆಯಲ್ಲಿಯೂ ಕೂಡ ದುಡ್ಡು ಮಾಡ್ಬೋದು ಸರ್ಕಾರಿ ಶಾಲೆಯಲ್ಲಿ ಅಂತ PDOಗಳಿಗೆ ಏನಾದರೂ ಭ್ರಮೆ ಇದೆಯಾ ಅಂತ ಇಂಜಿನಿಯರ್ಗಳಿಗೆ?
ಹಾಂ
ಅಲ್ಲಿ ಅಷ್ಟೊಂದು ದೊಡ್ಡದಾಗೆಲ್ಲ ಪೇಂಟಲ್ಲಿ ಬೋರ್ಡ್ಗಳೆಲ್ಲ ಬರ್ಸಿದಾರಲ್ಲ, ಕಾಮಗಾರಿಯ ಮೊತ್ತ ಏನು, ಅವಧಿ ಏನು ಅಂತ ನೀವು ಯಾರೂ ನೋಡ್ಲಿಲ್ವಾ ಮೆಂಬರ್ಗಳಾಗಿದ್ದವರಲ್ಲಿ?
ಹಾಂ ಹಾಂ
SDMC committee ಏನಕ್ಕಿದೆ ಅಲ್ಲಿ?
ಸರ್, SDMC ಕಮಿಟಿಗಳು ಸರ್, ಅವ್ರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ.
ಹಾಂ, ಅಲ್ಲ, ನಿಮ್ಮ ಅಧ್ಯಕ್ಷರಿಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, SDMC committee member ಗೊತ್ತಿಲ್ಲ, ಮತ್ತು ರಾತ್ರಿ ರಾತ್ರಿ ಬಂದೋದ್ರ ಬರ್ದೋದ್ರ ಅವರು?
ಏನಾಗಿದೆ ಅಂದ್ರೆ ಈಗ ನಾವು ಎತ್ತಿ ಕೇಳಿ ಸರ್ ಇಲ್ಲಿ.
ನೀವೆಲ್ಲ ಊರಲ್ಲಿ ಏನು ಮಾಡ್ತಾ ಇದ್ದೀರಿ ಹಾಗಿದ್ರೆ?
ಅಲ್ಲ, ಅಲ್ಲಿ ನಾನು ಆ ವಾರ್ಡಿಗೆ ಸೇರಿಲ್ಲ ಸರ್, ನಮ್ದು ಬೇರೆ ವಿಲೇಜು.
ಆಯಿತು ಆಯಿತು,
ಆ ವಾರ್ಡ್ ಮೆಂಬರ್ಗೆ ಕಾನ್ಫರೆನ್ಸ್ ಹಾಕ್ತೀನಿ ತಡ್ರಿ.
ಮಾಡಿ.
The person you are speaking with has put your call.
NREG ಯೋಜನೆ, ಯಾವುದೋ ಒಂದು ಯೋಜನೆ, ದುಡ್ಡು ಬಡ್ದು ಬಾಯಿಗೆ ಹಾಕೊಳ್ಳೋದಕ್ಕೆ ಇವ್ರಿಗೊಂದು ಯೋಜನೆ ಸರ್ಕಾರದಲ್ಲಿ. ಸರ್ಕಾರನೂ ಮೊಂಡ, ಇವರು ಮೊಂಡ್ರು ಬಿದ್ದೋಗಿದ್ದಾರೆ ಎಲ್ರೂ. ಎಲ್ಲ ಬಂಡತನದ ಮಾತನಾಡ್ತಾರೆ. ಇವ್ರು ಅಲ್ವಂತೆ, ಆ ಊರಿಗೆ ಸೇರಿಲ್ವಾ ಇವ್ರು? ಹಂಗಂದ್ರೆ ಆ ಊರಿನ ಮಕ್ಕಳು ಪಾಠ ಕಲಿಯಲ್ವಾ ಇಲ್ಲಿ? ನೀವುಗಳೆಲ್ಲ ಹಿಂಗೆ ಅವಾಂತರ ಮಾಡ್ತಿರೋದಕ್ಕಿಂತ ಸರ್ಕಾರಿ ಶಾಲೆಗಳಂದ್ರೆ ಇವತ್ತು ಯಾರೂ ಬರ್ತಾ ಇಲ್ಲ ಅಲ್ಲಿಗೆ ಅಡ್ಮಿಷನ್ಗೆ. ಎರಡು ಕಾಮಗಾರಿ, ಒಂದು ಕಾಂಪೌಂಡು, ಒಂದು ಮೈದಾನ, ಏನೂ ಇಲ್ಲ ಅಲ್ಲಿ. 3 ಲಕ್ಷ ಅಂದಾಜು ಮೊತ್ತ ಅದು. PDO ಗಮನಕ್ಕೆ ತರಲಿಲ್ವಂತೆ. ಇವ್ರಿಗೆ ಅಧ್ಯಕ್ಷರು ಸದಸ್ಯರುಗಳು ಹೋದ್ರಲ್ಲ ಗ್ರಾಮ ಪಂಚಾಯತಿ ಕಚೇರಿಗೆ, ನೀವು ಸರಿಯಾಗಿ ಹೋಗಿ ವಿಚಾರಿಸಿದ್ರೆ, ಲೆಕ್ಕ ತೆಗೆದುಕೊಂಡಿದ್ರೆ, ನೀವು ಪುಡಾರಿಗಳಿಂದ ಓಡಾಡೋದಕ್ಕೆ ಹೋಗ್ತೀರಿ ನೀವು, ನಿಮ್ಗೆ ಅಭಿವೃದ್ಧಿ ಏನು ಬೇಕಾಗಿದೆ? ನೀವು ಯಾರಿಗೋ ಜೈಕಾರ ಹಾಕೊಂಡು, ನಿಮ್ಮ ಪಕ್ಷದವ್ರಿಗೆ ಜೈಕಾರ ಹಾಕೊಂಡು ನಿಮ್ಮ ಲೀಡರ್ ಮನೆ ಬಾಗಿಲು ಓಡಾಡೋದೇ ನಿಮಗೆ ಟೈಮು. ಇವಾಗ ಸ್ಕೂಲಲ್ಲಿ ಹಿಂಗಾಗಿದೆ ಹಿಂಗಾಗಿದೆ ಅಂತ ಕೇಳ್ತಾ ಇದ್ದೀರಿ. ನೀವು SDMC committee ಮೆಂಬರ್ಗಳು ಏನಕ್ಕಿದ್ದೀರಿ? ನೀವು ಗಲಾಟೆ ಮಾಡೋದಕ್ಕಷ್ಟೇ. ಸ್ಕೂಲ್ನಲ್ಲಿ ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಈ ಫಂಕ್ಷನ್ ಮಾಡಲಿಲ್ಲ, ಇನ್ಯಾರೋ ಟೀಚರ್ ಲೇಟಾಗಿ ಬಂದರು, ಬರೀ ಇದಕ್ಕೆ ಕಿತಾಪತಿ ಮಾಡೋಕ್ಕಿದ್ದೀರಾ ಅಷ್ಟೇ. PDO Kavita ಅಂತ ಬೆಲವತ್ತ ಗ್ರಾಮ ಪಂಚಾಯತಿ PDO phone call ಮಾಡಿದ್ರೆ ಕಟ್ ಮಾಡ್ತಾ ಇದ್ದಾರೆ ಕವಿತಾ ಮೇಡಮ್ ಅವರು. ಇನ್ನು ಬಿಲ್ ಬಾಕಿ ಇರಬೇಕು, ಅದಕ್ಕೆ ಬಿಲ್ ಮೋಸ್ಟ್ಲಿ ಬಾಕಿ ಇದೆ ಅನಿಸುತ್ತೆ PDO madam ಅವ್ರಿಗೆ. ಕಟ್ ಮಾಡ್ತಾ ಇದ್ದಾರೆ. ಇಂದ್ರೇಶ್ ಅಂತ NRIG ಅಧಿಕಾರಿ.
ನೋಡ್ತಾ ಇದ್ರಿ, ಎಲ್ಲ ಪೇಂಟ್ ಎಲ್ಲ ಹೊರಟೋಗಿದೆ ಶಾಲೆದು, ಬೋರ್ಡ್ ಗೊತ್ತಾಗ್ತದೆ. ಇದನ್ನು ಮಾತ್ರ ಚೆನ್ನಾಗಿ ಬರ್ಸಿದ್ದಾರೆ, ಯೆಲ್ಲೋ ಮತ್ತು ಬ್ಲೂ ಕಲರ್ನಲ್ಲಿ ಎದ್ದು ಕಾಣಬೇಕು. ಎಲ್ಲಿದೆ ಶೌಚಾಲಯ, ಎಲ್ಲಿದೆ ಮೈದಾನ, ಎಲ್ಲಪ್ಪ ಮಾಡಿದ್ದಾರೆ. 3 ಲಕ್ಷ ಡ್ರಾ ಆಗಿದೆ. ಬೆಲವತ್ತ ಗ್ರಾಮ ಪಂಚಾಯತಿಯ ಹಾರನಹಳ್ಳಿ 3 ಲಕ್ಷಕ್ಕೂ ಹೆಚ್ಚು ಹಣವನ್ನು ಯಾವುದೇ ಕಾಮಗಾರಿ ಮಾಡದೆ ಹಣ ಗುಳು ಮಾಡಿರುವಂಥ ಘಟನೆ ಇದು. ಈಗ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. DCC bank ನಿರ್ದೇಶಕ ಹಾರನಹಳ್ಳಿ ಪ್ರಭಾಕರ್ ಮಾತನಾಡಿದ್ರಾಗಲೇ ನೋಡಿದ್ರೆ ಆ ವಿಜುವಲ್ಸಲ್ಲಿ. ಇನ್ನು PDO receive ಮಾಡ್ತಾರೆ ಕಾಲು, ಬ್ಯಾಂಕ್ನಲ್ಲಿದ್ದಾರಂತವರು, ಬ್ಯಾಂಕ್ನಲ್ಲಿದ್ದೀನಿ ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಇಂಥ ಯೋಜನೆಗಳ ಕಾಮಗಾರಿ ದುಡ್ಡು ಹೊಡೆಯೋರಿಗೆ, ಕಮಿಷನ್ ಹೊಡೆಯೋರಿಗೆ ಎಂತೆಂಥ ಅನುಕೂಲ ಮಾಡಿಕೊಟ್ಟಿದೆ ಅನ್ನೋದನ್ನು ನೋಡ್ತಾ ಇರಿ. ಇದೊಂದೇ ಅಲ್ಲ, ಇನ್ನಷ್ಟು ಶಾಲೆಗಳ ಕರ್ಮಕಾಂಡಗಳು ಕೂಡ ಇದ್ದಾವೆ. ಕೊರಟಗೆರೆನಲ್ಲೊಂದಾಗಿದೆ. ಆ ವಿಚಾರವನ್ನು ಕೂಡ nammakarnatakaTV ಅದರ ಬೆನ್ನು ಬಿದ್ದಿದೆ. ಏನು ಮಾಡ್ತಾ ಇದ್ದಾರೆ ಅಲ್ಲಿ? ಸುಮ್ಮನೆ ಅಲ್ಲೊಂದು JCB ನಿಲ್ಲಿಸ್ಕೊಳ್ಳೋದು, ಜನರಿಗೆ ಕಾಣಂಗೆ ಗಂಟೆಗೊಂದು 1,000 ರೂಪಾಯಿನ 800 ರೂಪಾಯಿನ JCB ಇರುತ್ತೆ, ಅದ್ರ ಬಾಡಿಗೆ ಕೊಟ್ಬಿಡೋದು, ಮಿಕ್ಕಿದ ದುಡ್ಡನ್ನ ಇಷ್ಟೇನೋ ಮಾಡ್ತಾವ್ರೆ ಅಂತ ಅಂದ್ಕೊಂಡು ಅಲ್ಲಿರೋ ಮಣ್ಣು ಕೆರೆದು ಇಲ್ಲ ಹಾಕಿ, ಇಲ್ಲಿರೋ ಮಣ್ಣು ಕೆರೆದು ಅಲ್ಲಿ ಹಾಕಿ ಮುಗಿಸೋದು, ಕಾಮಗಾರಿ ಮುಗೀತು ಅಂತ. ಇದು ನಡೀತಾ ಇರುವಂಥ ಕೆಲಸ. ಇಂದ್ರೇಶ್ ಅಂತ NRIG ಅಧಿಕಾರಿ. ಸರ್ ನಮಸ್ಕಾರ ಇಂದ್ರೇಶ್ ಅವರೇ.
ನಮಸ್ಕಾರ ಸರ್.
ಏನಿದು ಬೆಲವತ್ತ ಗ್ರಾಮ ಪಂಚಾಯತಿ ಹಾರನಹಳ್ಳಿ ಶಾಲೆಯಲ್ಲಿ 3 ಲಕ್ಷ ರೂಪಾಯಿ ಕಾಮಗಾರಿ, 2 ಕಾಮಗಾರಿಗಳಿಗೆ ಬಿಲ್ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು ಅಂತ.
ಹಾ ಸರ್, ಅದು ನಾವು ಕೂಡ ನಿನ್ನೆ ನೋಡಿದ್ವಿ. ಅದಕ್ಕೆ ನಮ್ಮ ಯುವ ಸಾಹೇಬರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ನಮಗೆ ಎನ್ಕ್ವೈರಿಗೆ ಹಾಕ್ತಾರೆ, ಸೋಮವಾರ ಹೋಗಿ ಎನ್ಕ್ವೈರಿ ಮಾಡ್ತೀವಿ ಸರ್.
ನಿಮಗೆ ನಿನ್ನೆ ಅಷ್ಟೇ ಅದಕ್ಕೆ ಅಂದರೆ ಅದು ಗಮನಕ್ಕೆ ಬಂತ ಸರ್? ಮುಂಚೆ ಇದು ಮಾನಿಟ್ರಿಂಗ್ ಆಗ್ತಾ ಇಲ್ವಾ?
ಅಲ್ಲ, ಮಾನಿಟರಿಂಗ್ ಅಲ್ಲ, ಅದು ಒಂದೇ ಸ್ಟೇಜ್. ಇನ್ನು ಫಸ್ಟ್ NMR ತೆಗ್ದಿರೋದು. ನಮಗೆ ವರ್ಕ್ ಪ್ರೋಗ್ರೆಸ್ ಆದ್ಮೇಲೆ NMR ತೆಗೆದು ಎರಡನೇ ಸತಿ ಜಿಯೋ ಟ್ಯಾಗ್ ಮಾಡೋ ಸ್ಟೇಜ್ಗೆ ನಮ್ಗೆ ಬಂದ್ರೆ ಅದು ನಾವು ಗೊತ್ತಾಗುತ್ತೆ ಅದು ಪ್ರೋಗ್ರೆಸ್ ಆಗಿದೆ ಇಲ್ಲ ಅಂತ.
ಹಾಂ ಹಾಂ, ಪ್ರೋಗ್ರೆಸ್ ರಿಪೋರ್ಟ್ ತರಿಸ್ಕೊಂಡಿಲ್ವಾ ನಿಮ್ಮ PDO ಕಡೆಯಿಂದ ಆದ್ರೂ ಆಗ್ಬೋದು, ಶಾಲಾ ಮುಖ್ಯಸ್ಥರಿಂದ ರಿಪೋರ್ಟ್ ಏನು ತರಿಸ್ಕೊಂಡಿಲ್ವಾ ನೀವು?
ಇನ್ನು ಒಂದೇ NMR ಆಗಿರೋದ್ರಿಂದ ನಮ್ ಗಮನಕ್ಕೆ ಬಂದಿರ್ಲಿಲ್ಲ. ನಾವು ವರ್ಕ್ ಪ್ರೋಗ್ರೆಸ್ ರಿವ್ಯೂ ಮಾಡ್ಬೇಕಾದ್ರೂ ಕೂಡ ಕೆಲಸ ಆಗ್ತಾ ಇದೆ ಅಂತ ಹೇಳಿರ್ತಾರೆ.
ಹಾಂ
ಅದನ್ನ ನಾವು ಸ್ಥಳಕ್ಕೆ ಪರಿಶೀಲನೆ ಮಾಡಿ ರಿಪೋರ್ಟ್ ಹಾಕ್ತೀವಿ
ಸರ್, ಈಗ ಬಿಲ್ ಬಿಡುಗಡೆ ಆಗಿದೆ ಅಲ್ವಾ ಸರ್? 3 ಲಕ್ಷ ರೂಪಾಯಿ
ಸರ್. ಅದು ಅದೇ ಪರಿಶೀಲನೆ ಮಾಡ್ಬೇಕು. ಈಗ NMR payment ಆಗಿದೆ ಅಂತ ಅಂತಾರೆ, ಮೆಟೀರಿಯಲ್ ಪೇಮೆಂಟ್ ಇನ್ನು ಏನು ಬಂದಿಲ್ಲ ಅದು.
ಪೇಮೆಂಟ್ ಆಗಿರೋದು, ಅಂದಾಜು ವೆಚ್ಚ ಎಲ್ಲ ಬರ್ದಿದಾರಲ್ಲ ಸರ್, ಗೋಡೆ ಮೇಲೆ ದೊಡ್ಡ ದೊಡ್ಡ ಪೋಸ್ಟರ್ಗಳು ಹಾಕ್ಬಿಟ್ಟಿದ್ದಾರೆ.
ಸರ್. ಯಾವುದೇ ಕೆಲಸ ಮಾಡಕ್ ಮುಂಚೆ ಬೋರ್ಡ್ ಹಾಕ್ಬೇಕು.
ಅಂದಾಜು ಅಂತ ಹಾಕ್ತೀರಿ.
ಅದು ಎಷ್ಟು ಅಂದಾಜು ಮೊತ್ತ ಇದೆ, ಎಷ್ಟು ಅದು ಮಾನವ ದಿನಗಳಾಗ್ತವೆ, ಎಷ್ಟು ಕೂಲಿ ಇದೆ ಒನ್ ಡೇದು.
ಕಾಮಗಾರಿ ಯಾವಾಗ ನಡೀತು, ಯಾವಾಗ ಮುಗಿಯುತ್ತೆ. ಸರಿ ಸರಿ ಸರ್. ಈಗ PDO ಅಲ್ಲಿನ ಊರಿನವ್ರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಗಮನಕ್ಕೆ ಬರದೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, SDMC ಕಮಿಟಿಯವ್ರಿಗಾಗಲಿ ಇದ್ಯಾವುದೂ ಗೊತ್ತಿಲ್ಲದೇನೆ ಈ ಕಾಮಗಾರಿಯ ಬಿಲ್ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾರೋ.
ಸರ್ ಇಲ್ಲ ನೋಡಿ, ಯಾವುದೇ ಒಂದು ಪೇಮೆಂಟ್ ಮಾಡ್ಬೇಕಂದ್ರೆ ಅದು ಅಧ್ಯಕ್ಷರು ಮತ್ತೆ PDO joint signature ಇರುತ್ತೆ, ಜಂಟಿ ಸಿಗ್ನೇಚರ್ ಇರುತ್ತೆ.
ಡ್ರಾಯಿಂಗ್ ಆಫೀಸರ್ ಯಾರು ಸರ್?
ಅಲ್ಲಿ ಡಿಜಿಟಲ್ ಸಿಗ್ನೇಚರ್ ಕೂಡ ಜಾಯಿಂಟ್ ಮಾಡ್ಬೇಕಂದ್ರೆ ಇವ್ರದ್ದೊಂದು PDO payment pass ಮಾಡಿದ್ಮೇಲೆ ಅಧ್ಯಕ್ಷರು ಡಾಂಗಲ್ ಹಾಕ್ಬೇಕಾಗುತ್ತೆ. ಅದು ಆನ್ಲೈನ್ ಪೇಮೆಂಟ್ ಆಗುವಂಥದ್ದು.
ಓಕೆ, ಈಗ ಆನ್ಲೈನ್ ಪೇಮೆಂಟ್ ಡಾಕ್ಯುಮೆಂಟ್ನ ನೋಡಿ ನೀವು ಅದನ್ನ ಮೂವ್ ಮಾಡ್ತೀರಾ ಹೆಂಗೆ?
ಅವ್ರದು ಕಡತ ಪರಿಶೀಲನೆ ಮಾಡಿ ಪೇಮೆಂಟ್.
ಬರೀ ಡಾಕ್ಯುಮೆಂಟ್ ಅಷ್ಟೇ ನೋಡ್ತೀರಿ, ಅಲ್ಲಿ ವಿಸಿಟ್ ಮಾಡಲ್ವಾ
ಇಲ್ಲ ಇಲ್ಲ, ಅದು ನಮ್ಮ ಹತ್ರ ಮೂವ್ಮೆಂಟ್ ಬರಲ್ಲ. ಅವ್ರ ಪಂಚಾಯತಿನ ಇಂಪ್ಲಿಮೆಂಟಿಂಗ್ ಇರ್ತಾರೆ, ಪಂಚಾಯತಿಯವರೇ ಪೇಮೆಂಟ್ ಮಾಡ್ತಾರೆ.
ಸರ್? ಈಗ NREG ಅದೇ ಆಫೀಸರ್ ನೀವು ಅಲ್ವಾ ಸರ್?
ನಾನು ಎನರ್ಜಿ ಸೂಪರ್ವಿಷನ್ ಮಾಡೋ ತಾಲೂಕಲ್ಲಿ ಪ್ರತಿಯೊಂದು ಪೇಮೆಂಟ್ ನನಗೆ ಬರೋದಿಲ್ಲ. ಪೇಮೆಂಟ್
ಸೂಪರ್ವಿಷನ್ ಮಾಡಿದ್ದೀರಾ, ಹೋಗ್ಲಿ ಅಲ್ಲಿ ನಡೀತಾ ಇದೆ ಕಾಮಗಾರಿ ಅನ್ನೋದೇನಾದರೂ ಒಂದು ಸ್ವಲ್ಪ ಅದ್ರ ನಾಲೆಡ್ಜ್ ಏನಾದರೂ ತೆಗೆದುಕೊಂಡಿದ್ದೀರಾ ನೀವು ಹೆಂಗೆ ಅಂತ?
ಸರಿ, ಫಸ್ಟ್ NMRಗೆ ಇನ್ನು ನಮಗೆ ಇದು ಬಂದಿರೋದಿಲ್ಲ.
ಹ್ಞೂ
ಅವ್ರು ಬಿಫೋರ್ ಸ್ಟೇಜ್ ಜಿಯೋ ಟ್ಯಾಗ್ ಕಳ್ಸಿರ್ತಾರೆ, ಅದನ್ನ ಅಪ್ರೂವ್ ಮಾಡಿರ್ತೀವಿ ತಾಲೂಕ್ನಲ್ಲಿ.
ಹ್ಞೂ ಹ್ಞೂ
ಅಡ್ಮಿನಿಸ್ಟ್ರೇಷನ್ ಸ್ಯಾಂಕ್ಷನ್ ಏನೇ ಇದ್ರೂ ಕೂಡ ಅವ್ರ ಹಂತದಲ್ಲಿ ಆಗಿರುತ್ತೆ.
ಸರಿ, ಈಗ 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 ಈ ಥರ ಆಗಿದೆಯಲ್ಲ,
ಅಧ್ಯಕ್ಷರ ಗಮನಕ್ಕೆ ಬರ್ದಲ್ಲೇ ಪೇಮೆಂಟ್ ಮಾಡೋಂಗಿಲ್ಲ. ಅದು ಅವರು ಸ್ಥಳ ಪರಿಶೀಲನೆ ಮಾಡಿ ಅವರು ಇರ್ತಾರೆ, ಇಂಜಿನಿಯರ್ ಇರ್ತಾರೆ, ಅವ್ರು ಪೇಮೆಂಟ್ ಮಾಡಿರ್ತಾರೆ.
ಓಕೆ. ಈಗ ಜಿಯೋ ಟ್ಯಾಗ್ ಹೆಂಗೆ ಮಾಡ್ತಾರೆ ಸರ್? ಅದಕ್ಕೆ ಫೋಟೋ ವಿಡಿಯೋ ಏನಾದರೂ ಅಪ್ಲೋಡ್ ಮಾಡಬೇಕಲ್ವಾ ಅದಕ್ಕೆ?
ಬಿಫೋರ್ ಸ್ಟೇಜ್ ಜಿಯೋ ಟ್ಯಾಗ್ಗೆ ಫೋಟೋ ಯಾವ ಸ್ಟೇಜ್ ಅಲ್ಲಿ ಇರುತ್ತೆ ಅದು ಬಿಫೋರ್ ಖಾಲಿ ಜಾಗ ಹೇಗಿರುತ್ತೆ ಅದನ್ನ ಇದ್ ಮಾಡಿರ್ತಾರೆ.
ಖಾಲಿ ಜಾಗಕ್ಕೆ 3 ಲಕ್ಷ ಇವಾಗ ಕೊಟ್ಬಿಟ್ಟಿರೋದಾ?
ಸರ್, ಖಾಲಿ ಜಾಗ ಅಂದ್ರೆ ಬಿಫೋರ್ ಸ್ಟೇಜು ಕೆಲಸ ಮಾಡಕ್ ಮುಂಚೆ ಹೇಗಿರುತ್ತೆ ಅಂತ ಪರಿಸ್ಥಿತಿ ಇರುತ್ತೆ ಅಷ್ಟೇ.
ಓಕೆ.
ಅದನ್ನ ಅದು ಅಪ್ರೂವ್ ಮಾಡಿದ್ರೇನೆ ಕೆಲ್ಸಕ್ಕೆ NMR ತೆಗಿಯಕ್ಕಾಗೋದು, ಕೆಲಸ ಸ್ಟಾರ್ಟ್ ಮಾಡಕ್ಕಾಗೋದು.
ಹ್ಞೂ
ಬಿಫೋರ್ ಸ್ಟೇಜ್ ಇಲ್ದರೆ ಯಾರು ಕೆಲಸ ಮಾಡೋ ಹಂಗಿರಲ್ಲ.
ಈಗ ಆಫ್ಟರ್ ಏನು ಈಗ ಕೆಲಸ ಕಂಪ್ಲೀಷನ್ ಆದಮೇಲೆ ಫೋಟೋ ಬಂದಿಲ್ವಾ ಅದರದ್ದು?
ಕೆಲಸ ಫೋಟೋ ಈಗಲೇ ಬರಲ್ಲ. ಅದಕ್ಕೆ 3 ಸ್ಟೇಜ್ ಇರುತ್ತೆ. ಒಂದು ಬಿಫೋರು, ನೆಕ್ಸ್ಟ್ ಡ್ಯೂರಿಂಗು, ಆಮೇಲೆ ನೆಕ್ಸ್ಟ್ ಫೈನಲ್ ಕಂಪ್ಲೀಟ್ ಆದ್ಮೇಲೆ ಆಫ್ಟರ್ ಅಂತ 3 ಜಿಯೋ ಟ್ಯಾಗ್ ಇರುತ್ತೆ.
ಹಾಂ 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 ಹಾಂ. ಈಗ ಆಫ್ಟರ್ ಕೆಲಸ ಆದಮೇಲೂ ಮತ್ತಷ್ಟು ಹಣ ಬಿಡುಗಡೆ ಆಗುತ್ತೆ ಹಂಗಾದ್ರೆ.
ಕೆಲಸ ಡ್ಯೂರಿಂಗ್ ಅದು NMR ಯಾವಾಗ ಯಾವಾಗ ತೆಗ್ದಿರ್ತಾರೆ, ಕೆಲಸ ಪ್ರೋಗ್ರೆಸ್ ಆದಂಗೆ ಪೇಮೆಂಟ್ ಮಾಡ್ತಾ ಇರೋದು NREG ಅಲ್ಲಿ.
ಮತ್ತೆ ಇವಾಗ ಯಾವುದೂ ಬಂದಿಲ್ವಾ? ಈಗ ಜಿಯೋ ಟ್ಯಾಗಲ್ಲಿ ಪ್ರೋಗ್ರೆಸ್ ಆಗ್ತಾ ಇರೋ ಫೋಟೋಸ್ ಯಾವುದು ಬಂದಿಲ್ಲ, ಅಪ್ಲೋಡ್ ಆಗಿಲ್ವಾ?
30% ಆದ್ಮೇಲೆ ನೆಕ್ಸ್ಟ್ ಸ್ಟೇಜ್ ಬರುತ್ತೆ, ಅದು ಡ್ಯೂರಿಂಗ್ ಸ್ಟೇಜ್ ಬರುತ್ತೆ ಜಿಯೋ ಟ್ಯಾಗ್ ಮಾಡೋದಕ್ಕೆ.
ಸರಿ ಸರಿ, 30% ಏನು ಬಂದಿದೆ, ಏನು ನೋಡಿದಿರಿ, ಪರಿಶೀಲನೆ ಏನು ಮಾಡಿದಿರಿ? 30% ಅಲ್ಲಿ ಕಾಮಗಾರಿ ಆಗ್ತಾ ಇದೆ ಅಂತ ಏನು ಪ್ರೂಫ್ ಇದೆ ಅಂತ?
ಅದೇ ಅಷ್ಟು ಎಕ್ಸ್ಪೆಂಡಿಚರ್ ಬುಕ್ ಆದ್ಮೇಲೆ ಬರುತ್ತದು.
ಎಕ್ಸ್ಪೆಂಡಿಚರ್ ಮಾತ್ರ.
ಹೌದು, ಎಕ್ಸ್ಪೆಂಡಿಚರ್ ಮೇಲೆನೆ ಬರೋದು ಅದು.
ಈಗ ಕನ್ಸ್ಟ್ರಕ್ಷನ್ ವರ್ಕ್ ಆದರೂ ಆಗಲಿ, ಅಲ್ಲಿ ಪೇಂಟಿಂಗು ಇನ್ನೇನೋ ಒಂದು ನಡೀತಾ ಇದೆ, ಅದ್ರದ್ದು ಯಾವುದೂ ಬಂದಿಲ್ಲ.
ಪೇಂಟಿಂಗ್ ವರ್ಕು ಯಾವುದೇ ಅದಕ್ಕೆ ಏನೇನು ಎಸ್ಟಿಮೇಟ್ ಇರುತ್ತೆ ಆ ಸ್ಟೇಜ್ ಸ್ಟೇಜ್ ಬೇಕಾದ್ರೆ NMR ತಕೊಂಡು ಹೋಗ್ತಾ ಇರ್ತಾರೆ.
ಆಯ್ತು ಸರ್, ಈಗ ಬಿಡಿ, ಈಗ ಆಯಿತು, ಈಗ ಹಣ ಬಿಡುಗಡೆ ಆಗಿದೆ, ಅಲ್ಲಿ ಕಾಮಗಾರಿ ನಡೆದೇ ಇಲ್ಲ ಅನ್ನೋದು ಇವಾಗ ನಿಮ್ಮ ಗಮನಕ್ಕೆ ಬಂದಿದೆ ಅಲ್ವಾ?
ಬಂದಿದೆ. ಸೋಮವಾರ ಹೋಗಿ ನಾವು ಸ್ಪಾಟ್ ವಿಸಿಟ್ ಮಾಡ್ತಾ ಇದೀವಿ, ವರದಿ ಕೊಡ್ತೀವಿ ಅದೇನಿದೆ ಅಂತ.
ಓಕೆ, ಏನಾಗುತ್ತೆ ಇದು? ಇಷ್ಟಕ್ಕೆ ನಿಂತ್ಕೊಂಡ್ಬಿಡುತ್ತಾ ಅಥವಾ ಇದು ಕಾಮಗಾರಿ ಬಿಲ್ಲು ಏನು ಪಡ್ಕೊಂಡಿದ್ದಾರೆ ಅವರಿಂದ ವಾಪಸ್ ಸರ್ಕಾರಕ್ಕೆ ಕಟ್ಟಬೇಕಾಗತ್ತಾ? ಏನು ಮಾಡ್ತೀರಿ ನೀವು ಒಬ್ಬ ಅಧಿಕಾರಿಯಾಗಿ ಅಂತ?
ಸರ್, ನಾನು ಹೇಳಿದ್ನಲ್ಲ, ಆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡ್ತೀವಿ. ತಪ್ಪಾಗಿದ್ರೆ ಅದೇನ್ ಕ್ರಮಕ್ಕಿದೆ ಅದ್ರ ಪ್ರಕಾರ ಮುಂದಿನ ಕ್ರಮ ಮಾಡ್ತಾರೆ ನಮ್ಮ ಮೇಲಧಿಕಾರಿಗಳು.
ಓಕೆ ಸರ್, ಮಂಡೇ ನಾವು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀವಿ ನಿಮ್ಮನ್ನು. ಏನು ಪ್ರೋಗ್ರೆಸ್ ಆಗಿದೆ, ಏನು ಆಕ್ಷನ್ ತೆಗೆದುಕೊಂಡಿದ್ದೀರಿ, ದಯವಿಟ್ಟು ನಮಗೆ ತಿಳಿಸ್ಕೊಡಿ sir.
ಓಕೆ Okay.
Thank you, thank you Indresh ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. NREG ಅಧಿಕಾರಿಗಳು 30% ಏನು ಆ ಕಾಮಗಾರಿಯ ಮೊದಲು ಕೊಟ್ಟಿರುವಂತಹ ಹಣ ಜಿಯೋ ಟ್ಯಾಗ್ ಮಾಡಬೇಕು. ನೋಡಿ, ಎಷ್ಟೊಂದೆಲ್ಲ ಪ್ರೊಸೀಜರ್ ಇದೆ, ಜಿಯೋ ಟ್ಯಾಗ್ ಮಾಡಬೇಕು. ಅದಕ್ಕೂ ಕೂಡ ಮಣ್ಣೆರ್ಚಿದ್ದಾರೆ ಕಣ್ಣಿಗೆ ಅಂತ ಅಧಿಕಾರಿಗಳು ಇಷ್ಟಿಷ್ಟೇ ಹಂತ ಹಂತವಾಗಿ ಅಮೌಂಟ್ ಬಿಡುಗಡೆ ಮಾಡ್ತಾರೆ. ಮೂರು ಹಂತದಲ್ಲಿ ಬಿಡುಗಡೆ ಮಾಡುವಂಥ ಹಣ ಹಂತಕ್ಕೆ 3 ಲಕ್ಷ ರೂಪಾಯಿ. ಇಡೀ ಕಾಮಗಾರಿಯ ಸಂಪೂರ್ಣ ಮೊತ್ತ ಅಂದಾಜು ಅದಕ್ಕೆ 5.5 ಲಕ್ಷ ಏನೋ ಇದೆಯಂತೆ. ಆದರೆ ನೋಡ್ತಾ ಇದ್ರೆ 5.5 ಲಕ್ಷದಲ್ಲಿ 3 ಲಕ್ಷದ ಹಣ ಏನು ಮಾಡಿದ್ದಾರೆ ಅಂತ ನೀವು ಗಮನಿಸಿ. ಅಲ್ಲಿ ಒಂದಷ್ಟು ಕಸ ಗುಡ್ಡೆ ಹಾಕಿದ್ದಾರೆ ಅಲ್ಲಿ, ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಹಾಗೇ ಇದೆ. ಮಳೆ ಬಂದು ಗಿಡಗಳು ಬೆಳ್ಕೊಂಡಿರೋ ಹಾಗೆ ಇದೆ. ಬಿಲ್ಲನ್ನು ಮಾತ್ರ ಒಂದು 8-10 ಬಿಲ್ಗಳು ಹೊಡ್ತಾ ಇದೆ. ಇದು ನಮ್ಮ ರಾಜ್ಯದಲ್ಲಿ ಇದೊಂದು ಎಕ್ಸಾಂಪಲ್ ಅಷ್ಟೇ ನಿಮಗೆ. ಅದೋ ಒಂದು ಮೂಲೆ ಬೆಲವತ್ತ ಗ್ರಾಮ ಪಂಚಾಯತಿಯ ಎಕ್ಸಾಂಪಲ್ ಗುಬ್ಬಿ ತಾಲೂಕಿನಲ್ಲಿ. ಇನ್ನು ಮೂಲೆ ಮೂಲೆಯಲ್ಲಿ ಇರೋ ಹೆಂಗಿರುತ್ತೆ, ಇಂಟೀರಿಯರ್ ಪ್ರದೇಶಗಳಲ್ಲಿ ಹೆಂಗಿರುತ್ತೆ, ಸರ್ಕಾರದ ದುಡ್ಡು ಎಲ್ಲೋಗ್ತಾ ಇದೆಯಪ್ಪ, ಜನರ ದುಡ್ಡು, ತೆರಿಗೆ ದುಡ್ಡು ಎಲ್ಲಿ ಲೂಪ್ ಹೋಲ್ಸ್ ಇದೆ? ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಇದನ್ನು ಗಮನಿಸಲ್ವೇ? ಇದನ್ನು ಜನ, ಗ್ರಾಮಸ್ಥರು, ಅಲ್ಲಿರುವಂಥ ಪಂಚಾಯತಿ ಮೆಂಬರ್ಗಳು ಕೇಳಿಸ್ಕೊಳ್ಳಿ, ಮೆಂಬರ್ಗಳು, ನೀವು ಬರೀ ಜೈಕಾರ ಹಾಕ್ಕೊಂಡು ನಿಮ್ಮ ಪಕ್ಷದ ನಾಯಕನ ಜೊತೆ ಹೋಗೋದು ಅಷ್ಟೇ ಅಲ್ಲ ಇಂಪಾರ್ಟೆಂಟು. ನಿಮ್ಮೂರಿನ ಶಾಲೆ, ನಿಮ್ಮ ಗ್ರಾಮ ಪಂಚಾಯತಿಯ ನೈರ್ಮಲ್ಯ, ಕುಡಿಯೋ ನೀರು, ರಸ್ತೆ, ಚರಂಡಿ, ಇದನ್ನು ರಿಪೇರಿ ಮಾಡೋಕ್ರೇ ನೀವು ಮೆಂಬರ್ಗಳಾಗಿರೋದು. ನಿಮ್ಮ ಪಕ್ಷದ ಒಂದು ಟವಲ್ ಹಾಕ್ಕೊಂಡು ಜೈ ಅನ್ಕೊಂಡು ಹೋಗೋದಕ್ಕಲ್ಲ. ಮಾಡಿ ಆ ಕೆಲಸನ, ಅದ್ರ ಜೊತೆಗೆ ಇದನ್ನೂ ಮಾಡಬೇಕಲ್ವಾ?
ನೋಡಿ ವ್ಯವಸ್ಥೆ ಹೆಂಗೆ ಕೆಡುತ್ತೆ ಅಂತ. ಮತದಾರ ಆಮಿಷಕ್ಕೊಳಗಾದರೆ ಇಂಥವನ ಆಯ್ಕೆ ಆಗ್ತಾನೆ, ಇಂಥವನ ಆಯ್ಕೆ ಆದರೆ ಇವೆಲ್ಲ ಉಲ್ಟಾ ಪಲ್ಟಾ. ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ಗೆದ್ದಿದ್ದೀನಿ ಬಿಡ, ನೀನೇನು ಕೇಳ್ತೀಯ ಅಂತ ಕೇಳ್ತಾರೆ. ಕೇಳೋದಕ್ಕೂ ಧೈರ್ಯ ಇರಲ್ಲ. ಸರ್ಕಾರಿ ಶಾಲೆಯ ಕಾಂಪೌಂಡ್ ಮೈದಾನ, ಕಾಂಪೌಂಡ್ ಮತ್ತು ಮೈದಾನ, ಸುತ್ತಲ ಗೋಡೆ, ಮಕ್ಳಿಗೆ ಆಟ ಆಡೋದಕ್ಕೊಂದು ಜಾಗ ಇಲ್ಲ ಅಲ್ಲಿ. ಏನು ಮಾಡ್ತಿದ್ರು ಎಲ್ಲ? ಸರ್ಕಾರ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಇದೆ ಬದಲಾಗಿ ಗ್ರಾಮ ಪಂಚಾಯತಿಗೆ ಎಲೆಕ್ಷನ್ಗಳು ನಡೆದು ಯಾವತ್ತು ಯಾವತ್ತು ಆಯಿತು. ಅಧ್ಯಕ್ಷರು ಹೇಳ್ತಾರೆ ನಾನು 2 ತಿಂಗಳಿಂದ ಬಂದಿತ್ತು. ಹಿಂದಿನ ಅಧ್ಯಕ್ಷರು ಏನು ಮಾಡ್ತಿದ್ರು? ಅವ್ರದ್ದು ಪಾಲಿದೆಯಾ ಇದರಲ್ಲಿ? ಕಣ್ಣು ಮುಚ್ಕೊಂಡು ಸೈನ್ ಹಾಕಿ ಕೊಟ್ಬಿಟ್ರೆ ಅವ್ರು ಹಂಗಾದ್ರೆ? ಎಸ್, ಇದರ ತನಿಖೆ ಆಗಲಿ. ಯಾರು ಇಂದ್ರೇಶ್ NRIG ಅಧಿಕಾರಿ, ಇದ್ರ ಬಗ್ಗೆ ನಾನು ಸೋಮವಾರ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಜಿಲ್ಲಾ ಪಂಚಾಯತಿ CEO ಅವ್ರನ್ನು ಕೂಡ ಸಂಪರ್ಕ ಮಾಡುವಂಥ ಪ್ರಯತ್ನ ಪಡೋಣ. ಯಾಕೆಂದರೆ ಸಾಕಷ್ಟು ಹಿಡಿತದಲ್ಲಿ ಸ್ಟ್ರಿಕ್ಟಾಗಿ ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳ ವಿಚಾರಗಳನ್ನು CEO ಪ್ರಭು ಅವರು ಬಹಳ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ. ZP CEO Prabhu, G Prabhu ಅವರು ಜಾಯ್ನ್ ಆಗ್ತಾರೆ, ಮಾತನಾಡ್ಸೋಣ ಅವ್ರನ್ನು ಕೂಡ. ಏನಾಗಿದೆ ಇದರಲ್ಲಿ, ಏನು ತಪ್ಪೇನು ಇದರಲ್ಲಿ, ತೊಂದರೆ ಏನಾಗಿದೆ ಅಂತ. ಗುಬ್ಬಿ ತಾಲೂಕಿನಲ್ಲಿ ಇದು ಒಂದು ತಾಲೂಕು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ ಅಷ್ಟೇ. ಕೊರಟಗೆರೆನಲ್ಲೂ ಕೂಡ ಹೀಗೆ ನಡೆದಿದೆ. ಅದ್ರ ವಿಚಾರವನ್ನು ತಿಳಿಸ್ತೀವಿ ಏನಾಗಿದೆ ಅಲ್ಲೂ ಕೂಡ ಅಂತ. ಎಲ್ಲ ಕಡೆಗಳಲ್ಲಿಯೂ ಕೂಡ ದುಡ್ಡು ಹೊಡೆಯುವಂತಹ ಮಾರ್ಗವನ್ನು ಕಂಡುಹಿಡ್ಕೊಂಡಿದ್ದಾರೆ ಅಧಿಕಾರಿಗಳು, PDOಗಳು. ಕೆಲವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ನಾನು ನಿನ್ನೆ ಒಂದು ಮಾತು ಹೇಳ್ತಾ ಇದ್ದೆ, ಕೆಲವ್ರಿಗಷ್ಟೇ ಬದ್ಧತೆ ಇರುತ್ತೆ, ಅವರು ಮಾತ್ರ ಕೆಲಸ ಮಾಡ್ತಾರೆ. ಈ ಭ್ರಷ್ಟರ ಮಧ್ಯೆ ಅವರು ಸೇರಿಕೊಂಡು 10ರಲ್ಲಿ ಒಬ್ಬ 10 ಜನ ಕಳ್ಳರ ಮಧ್ಯೆ ಒಬ್ಬ ಒಳ್ಳೆಯವನು ಸೇರಿಕೊಂಡ್ರೆ 10 ಜನರನ್ನ ಒಳ್ಳೆಯವ್ರು ಮಾಡೋಕ್ಕಾಗಲ್ಲ. ನೋಡಿ, that is the irony. ಅವ್ರಿಗವ್ರ ಜೊತೆ ಇವರು ಶಾಮೀಲಾಗ್ಬಿಡ್ತಾರೆ, ಅಂಥ ಪರಿಸ್ಥಿತಿಗೆ ತಂದು ಬಿಡ್ತಾರೆ. ಇದು ನಮ್ಮ ವ್ಯವಸ್ಥೆ.
ನೋಡೋಣ ಇದರ ಬಗ್ಗೆ ಶಾಸಕರು ಮತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನು ಹೇಳ್ತಾರೆ ಇದನ್ನು ಅಂತ. ಎಸ್, ನೋಡೋಣ. ನಮ್ಮ ಪ್ರತಿನಿಧಿ, ಗುಬ್ಬಿಯ ಪ್ರತಿನಿಧಿ ದಿನೇಶ್ ಇದ್ರ ಬಗ್ಗೆ ಫಾಲೋ ಅಪ್ ಮಾಡ್ತಾರೆ. ನೋಡೋಣ, ಅಲ್ಲಿನ ಶಾಸಕರು ಇಂದ್ರೇಶ್ ಸೋಮವಾರ ಏನು ಅಲ್ಲಿಗೆ ಭೇಟಿ ಕೊಡ್ತಾ ಇದ್ದಾರೆ, ಅವ್ರನ್ನ ಫಾಲೋ ಅಪ್ ಮಾಡೋದಕ್ಕೆ ನಮ್ಮ ಪ್ರತಿನಿಧಿ ಅದನ್ನು ಮಾಡ್ತಾರೆ. ಇಂದ್ರೇಶ್ ಮತ್ತು ಕವಿತಾ ಅವರು ಇವಾಗೇನು ಬ್ಯಾಂಕಲ್ಲಿದ್ದಾರೆ, ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಸೋಮವಾರ ಭೇಟಿ ಕೊಡಲಿ. ಏನಾಗಿದೆ ಅದರ ಬಗ್ಗೆ ಕವಿತಾ ಅವರು ಸೋಮವಾರನೇ ಭೇಟಿ ಕೊಡ್ತಾರಾ, ಇದಕ್ಕೆ ಉತ್ತರ ಕೊಡ್ತಾರಾ ನೋಡೋಣ. ಇನ್ನು ಗ್ರಾಮ ಪಂಚಾಯತಿ ಸದಸ್ಯರು, SDMC ಮೆಂಬರ್ಗಳು ನಿಮಗೆ ಕೊಟ್ಟು ಡೆಸಿಗ್ನೇಷನ್ ಕೊಟ್ಟಿರೋದು ಅಲ್ಲಿ ಶಾಲೆಯಲ್ಲಿ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ದರ್ಬಾರ್ ಮಾಡಿ ಅಂತಲ್ಲ, ನಿಮ್ಮೂರು ಶಾಲೆನ ದೇವಸ್ಥಾನದ ಹಾಗೆ ಇಟ್ಕೊಳ್ಳಿ ಅಂತ. ಅಲ್ಲಿಗೆ ಬರೋ ಸರ್ಕಾರಿ ಎಂಪ್ಲಾಯೀಸು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ, ಟ್ರಾನ್ಸ್ಫರ್ ಆಗ್ತಾರೆ, ಹೋಗ್ತಾರೆ. ಈಗಾಗಲೇ ಸಾಕಷ್ಟು ಜನ ಹೆಡ್ ಮಾಸ್ಟರ್ಗಳು, ಟೀಚರ್ಸ್ಗಳು ಬರ್ತಾರೆ, ಹೋಗ್ತಾರೆ. ಅವರು ನಿಮ್ಮ ಶಾಲೆಯನ್ನು, ನಿಮ್ಮ ಊರಿನ ಮಕ್ಕಳನ್ನು ಉದ್ಧಾರ ಮಾಡೋದಕ್ಕೆ ಬರೋದು, ಅವರೇನು ಉದ್ಧಾರ ಆಗೋದಕ್ಕಲ್ಲ. ನಿಮ್ಮೂರಿನ ಶಾಲೆನ ನೀವು ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ಕೊಳ್ಳಿ, ನಿಮ್ಗೆ ಅವಕಾಶ ಇದೆ. ನೀವು ಒಂದು ಕಾಲದಲ್ಲಿ ಓದಿಲ್ಲದೆ ಇರಬಹುದು, ಇವತ್ತಿಗೆ ಆಯ್ಕೆ ಆಗಿರ್ಬೋದು, ನಿಮ್ಗೆ ಅವಕಾಶ ಇದೆ ನಿಮ್ಮ ಶಾಲೆನ ಕೊಳೆಯೋ ನಕ್ಷತ್ರ ಮಾಡೋ ಥರ. ನೀವು ಕೊಳೆಯೋ ಕೊಚ್ಚೆ ಮಾಡಾಕ್ತಾ ಇದ್ದೀರಾ ಶಾಲೆನ. ನೋಡೋಣ ಏನು ಮಾಡ್ತಾರೆ ಅಂತ ಫಾಲೋ ಅಪ್ ಮಾಡೋಣ ಇದನ್ನು.